ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಮೋದಕ ಮಾಡೋದು ಹೆಂಗಂತ ನೋಡೋಣ್ರಿ. ನೋಡ್ರಿ, ಗಣೇಶಿಗೆ ತುಂಬ ಪ್ರಿಯವಾದದ್ದು ಸಂಕಷ್ಟ ಚತುರ್ಥಿಗೆ ಮಾಡುವಂಥದ್ದು. ಗಣೇಶಿಗೆ ಐದು, ಚಂದಪ್ಪಗೆ ಇಪ್ಪತ್ತೊಂದು ಮೋದಕ ಮಾಡೋದು ಹೆಂಗಂತ ನೋಡೋಣ್ರಿ. ಗೋಧಿ ಹಿಟ್ಟು ನಾದ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಟು ಆಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಉಳ್ಳಿ ಹರ್ಕೋಬೇಕ್ರಿ. ಉಳ್ಳಿ ಹರ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಈ ಥರ ಕೈಯಿಂದ ಒತ್ತಿ ಈ ಶೇಪ್ ಬರೋವರೆಗೂ ಈ ಥರ ಶಂಕು ಶೇಪು ಬರ್ಬೇಕ್ರಿ, ಆ ಥರ ಮಾಡ್ಕೋಬೇಕ್ರಿ. ಒಂದು ಕಡೆ ಒಲೆ ಆನ್, ಸೌದೆ ಒಲೆ ಆನ್ ಮಾಡಿಬಿ ಕಟ್ಗೆ ಇಟ್ಬಿಟ್ಟು ಒಂದು ಬಾಣಲೆ ಇಟ್ಕೊಂಡು ಒಂದೆರಡು ಚೊಂಬಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಬಿಡ್ಬೇಕ್ರಿ. ಆ ಕಡೆ ಬಿಟ್ಬಿಟ್ಟು ಈ ಥರ ಉಳ್ಳಿ ಯಾವ ರೀತಿ ತೊಗೊಂಡಿರ್ತೇವಲ್ರಿ ಅದೇ ರೀತಿ ಸ್ವಲ್ಪ ಸ್ವಲ್ಪ ಬೆಲ್ಲ ಇಟ್ಬಿಟ್ಟು ಆ ರೀತಿ ತುಂಬ್ಕೋಬೇಕ್ರಿ. ಈ ರೀತಿ ನೋಡಿರಿ ರೆಡಿಯಾಗಿದ್ದಾವು. ಬರೀ ಬೆಲ್ಲ ಅಷ್ಟೇ ಇಟ್ಟಿದ್ದೀವಿ ರೀ ನಾವು, ಬೇಕಿದ್ದರೆ ಕಾಯಿ ತುರಿ ಹಾಕ್ಕೋಬೋದು ನೀವು. ನೋಡಿರಿ, ಇಷ್ಟು ಸಖತ್ತಾಗಿ ಇಷ್ಟು ಈಸಿಯಾಗಿ ಮೋದಕ ಮಾಡ್ಬೋದು ರೀ. ಗಣೇಶಗೆ ತುಂಬ ಪ್ರಿಯವಾದ ಅಡುಗೆ ರೀ ಇದು. ಗಣೇಶ ಇಷ್ಟಪಡುವಂತಹ ಮೋದಕ ರೀ ಇದು. ಅದೇ ರೀತಿ ಎಲ್ಲ ಮಾಡಿಟ್ಕೋಬೇಕ್ರಿ ಈ ಥರ. ನೋಡಿರಿ, ಇಪ್ಪತ್ತೊಂದು ಚಂದಪ್ಪಗೆ, ಐದು ಗಣೇಶಗೆ ಇಟ್ ಮಾಡ್ಕೋಬೇಕ್ರಿ. ನೋಡಿರಿ, ನೀರು ಕುದೀತಿರ್ತಾವಲ್ಲ, ಈ ರೀತಿ ನೀರು ಓದಾಡಬೇಕು. ಓದಾಡೋ ನೀರಿಗೆ ಅವನ್ನೆಲ್ಲ ಹಾಕ್ಬೇಕ್ರಿ. ಏನು ಮೋದಕ ಮಾಡಿಟ್ಕೊಂಡೇವಲ್ಲ ಆ ಎಲ್ಲ ಮೋದಕನ ನೀರೊಳಗೆ ಹಾಕ್ಬೇಕ್ರಿ, ಕುದಿಯೋ ನೀರೊಳಗೆ. ನೋಡಿರಿ, ಈ ರೀತಿ ಎಲ್ಲ ನೀರು ನೀರೊಳಗೆ ಹಾಕೋಬೇಕ್ರಿ. ಹಾಕ್ಕೊಂಡು ಕುದಿಯೋಕೆ ಬಿಡ್ಬೇಕ್ರಿ. ನೋಡಿರಿ, ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ತಳಮಳ ಕುದಿಯೋಕ್ಕೆ ಬಿಡ್ಬೇಕ್ರಿ. ಗಣೇಶಿಗೆ ಸಂಕಷ್ಟ ಚತುರ್ಥಿಗೆ ಮಾಡುವಂಥ ಪ್ರಿಯವಾದ ಅಡುಗೆ ರೀ ಇದು. ನೋಡಿರಿ, ಯಾವ ರೀತಿ ಕುದ್ಮೇಲೆ ಮೇಲೆ ಬರ್ತಾವ್ರಿ ಇವು. ತಳಮಳ ತಳಮಳ ಓದಾಡ್ಬೇಕ್ರಿ. ನೀರೊಳಗೆ ಕುದ್ಸಾಕತ್ತೀವಿ ರೀ ನಾವು, ಓದಾಡೋ ನೀರೊಳಗೆ ಸೌದೆ ಒಲೆ ಮೇಲೆ. ನೋಡಿರಿ, ಯಾವ ರೀತಿ ಕುದ್ವಂದ್ರೆ ಯಾವ ರೀತಿ ತೊ ಗೊತ್ತಾಗ್ತೈತ್ರಿ. ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಒಣಗಡುಬು ಇದೇ ರೀತಿ ಮಾಡ್ಬೇಕ್ರಿ. ಆದರೆ ಸ್ವಲ್ಪ ಖಾರದ ಮೇಲೆ ಜೋಳದ ಹಿಟ್ಟಿಂದ ಮಾಡಿರ್ತೀವಿ, ಇದು ಗೋಧಿ ಹಿಟ್ಟಿಂದ ಮಾಡೋದು. ಈ ಮೋದಕ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಧನ್ಯವಾದಗಳು ರೀ.